ಬೆಳಕು ಕನ್ನಡ ಸುದ್ದಿವಾಹಿನಿ ಇದು ಸತ್ಯ ಸುದ್ದಿಗಳ ಪೂರಣ ಚಿಂತಾಮಣಿಯಿಂದ ಖ್ಯಾತ ಪ್ರವಚನಕಾರರಾದ ತಳಗವಾರ ಆನಂದ್ ರವರಿಂದ ಕೈವಾರ ತಾತಯ್ಯನವರ ಕುರಿತು ಅರ್ಥಪೂರ್ಣ ಉಪನ್ಯಾಸ ಮಹಾನ್ ಕಾಲಜ್ಞಾನಿ ದಾರ್ಶನಿಕ ದ್ವಿಭಾಷಾ ಕವಿ ಹಾಗೂ ಮಾನವತಾವಾದಿಯಾದ ಸದ್ಗುರು ಶ್ರೀ ಕೈವಾರ ನಾರಾಯಣ ತಾತಯ್ಯನವರ ಕುರಿತು ಖ್ಯಾತ ಪ್ರವಚನಕಾರರಾದ ತಡಗವಾರ ಆನಂದ್ ರವರು ಬಹಳ ಅರ್ಥಪೂರ್ಣವಾಗಿ ಉಪನ್ಯಾಸ ನೀಡಿದರು ಚಿಂತಾಮಣಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ನಗರದ ಪ್ರಭಾಕರ ಬಡಾವಣೆಯಲ್ಲಿರುವ ನಿವೃತ್ತ ಶಿಕ್ಷಕರಾದ ಲಕ್ಷ್ಮೀಪತಿರವರ ರವರ ನಿವಾಸದಲ್ಲಿ ಆಯೋಜಿಸಲಾಗಿದೆ ಸಾಧಕರ ಸ್ಮರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು ತಾತಯ್ಯನವರ ಬದುಕು ಬರಹ ಉದಾತ್ತ ಚಿಂತನೆಗಳು ಸಾಮಾಜಿಕ ಕಳಕಳಿ ಮುಂತಾದವುಗಳ ಬಗ್ಗೆ ತಿಳಿಸಿದರು ತಾತಯ್ಯನವರ ಹಲವು ತತ್ವ ಪದ ಮತ್ತು ಕೀರ್ತನೆಗಳನ್ನು ಹಾಡಿ ಅವುಗಳ ಅರ್ಥವನ್ನು ಮನಮುಟ್ಟುವ ರೀತಿಯಲ್ಲಿ ವಿವರಿಸಿದರು ತಾಲೂಕು ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಮುರುಘಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಅಧ್ಯಕ್ಷತೆ ವಹಿಸಿದ್ದರು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ತಳಗವಾರ ಆನಂದ್ ಲಕ್ಷ್ಮೀನಾರಾಯಣ ರೆಡ್ಡಿ ಹಾಗೂ ಲಕ್ಷ್ಮೀಪತಿ ದಂಪತಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು ಕಾರ್ಯಕ್ರಮದಲ್ಲಿ ಕಸಾಪ ಅಧ್ಯಕ್ಷರು ಪದಾಧಿಕಾರಿಗಳು ಕವಿಗಳು ಸಾಹಿತಿಗಳು ಕನ್ನಡ ಅಭಿಮಾನಿಗಳು ಹಾಗೂ ತಾತಯ್ಯನವರ ಭಕ್ತ ವೃಂದದವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು ಒಬ್ಬ ಸಂತ ಒಂದು ನಾಡಿನಲ್ಲಿ ಒಂದು ಜಾಗದಲ್ಲಿ ಇದ್ರೆ ಅದು ಲೋಕದ ಉದ್ಧಾರಕ್ಕೋಸ್ಕರವಾಗಿ ಅವನ ಮನಸ್ಸು ಸದಾಕಾಲ ತುಡಿತಾ ಇರುತ್ತೆ ಹೊತ್ತು ಸ್ವಾರ್ಥ ಪರತೆಗೆ ಆತನ ಮನಸ್ಸು ಇರೋದಿಲ್ಲ ಅದಕ್ಕೋಸ್ಕರವಾಗಿ ಮುನ್ನೂರು ವರ್ಷಗಳಾದರೂ ಕೂಡ ಸಂತರಾಗಿರ್ತಕ್ಕಂತಹ ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರನ್ನ ಇವತ್ತು ನೆನೆಸ್ತಾ ಇದ್ರು ಇವತ್ತು ನೆನೆಸ್ತೀವಿ ಮುಂದಕ್ಕೂ ನೆನೆಸ್ತೀವಿ ಯಾಕೆ ಅಂತಹ ಸಂತರು ಈ ಒಂದು ನಾಡಿನಲ್ಲಿ ಜನ್ಮ ತಾಡಿದ್ದಾರೆ ನಮ್ಮೆಲ್ಲರ ಭಾಗ್ಯ ಏನಪ್ಪ ಅಂದರೆ ಇದೇ ಚಿಂತಾಮಣಿ ತಾಲೂಕು ಇದೇ ಚಿಕ್ಕಬಳ್ಳಾಪುರ ಆಗಿನ ಕೋಲಾರ ಈ ಎರಡು ಅವಿಭಜಿತ ಜಿಲ್ಲೆಯಲ್ಲಿ ಕೈವಾರ ಕ್ಷೇತ್ರದಲ್ಲಿ ಬೆಳೆದಂತಹ ಸದ್ಗುರು ಶ್ರೀ ಯೋಗಿ ನಾರಾಯಣ ನೂರ ಇಪ್ಪತ್ತ ಆರರಲ್ಲಿ ಪಾಲ್ಗುಣ ಮಾಸದ ಹುಣ್ಣಿಮೆಯಂದು ತಂದೆ ಕೊಂಡಪ್ಪ ತಾಯಿ ಮುದ್ದಮ್ಮ ದಂಪತಿಗಳಿಗೆ ಜನಿಸಿದಂತಹ ಸುಪುತ್ರರು ಅವರದು ಬಲಿಜ ವಂಶಸ್ಥರಾಗಿರ್ತಕ್ಕಂತಹ ಬಳೆಗಾರ ಕುಟುಂಬಕ್ಕೆ ಸೇರಿದಂತಹ ಅವರಿಬ್ಬರೂ ಕೂಡ ಕೊಂಡಪ್ಪ ಮುದ್ದಮ್ಮ ಅವರಿಬ್ಬರು ಅಮರನಾರಾಯಣ ಸ್ವಾಮಿ ಅನನ್ಯ ಭಕ್ತರಾಗಿದ್ದರು ಈ ಒಂದು ಕೈವಾರದ ಇತಿಹಾಸವನ್ನು ನೋಡಬೇಕಾದ್ರೆ ನಾಲ್ಕು ಯುಗಗಳಲ್ಲಿ ಇರ್ತಕ್ಕಂತಹ ಇತಿಹಾಸ ನೀವು ಯಾವುದೇ ಒಂದು ಪ್ರದೇಶಕ್ಕೆ ಹೋದ್ರೂ ಪುರಾತನವಾದ ಹರಿಯ ದೇವಸ್ಥಾನವನ್ನು ನೋಡಬಹುದು ಇಲ್ಲ ಅರಣ ದೇವಸ್ಥಾನವನ್ನು ನೋಡಬಹುದು ಇಲ್ಲ ಗುರುವಿನ ದೇವಸ್ಥಾನ ಒಂದೊಂದನ್ನು ನೋಡ್ಕೊಂಡು ಬರಬಹುದು ಇಲ್ಲ ಹರಿಹರರು ಇರ್ತಕ್ಕಂತಹ ನೋಡಬಹುದು ನೀವು ಎಲ್ಲೇ ನೋಡಿದರೂ ಕೂಡ ಹರಿ ಹರ ಗುರು ಇರ್ತಕ್ಕಂತಹ ಏಕೈಕ ಕ್ಷೇತ್ರ ಶ್ರೀ ಕ್ಷೇತ್ರ ಕೈವಾ ಬಹುಶಃ ಇದು ಬಹಳ ವಿರಳ ಇನ್ನೆಲ್ಲನೇ ಇರಬಹುದು ಆದ್ರೆ ನನಗೆ ಗೊತ್ತಿದ್ದಂಗೆ ಇಲ್ಲ ಈಗಿನ ಕಾಲದಲ್ಲಿ ದೇವಾಲಯಗಳನ್ನ ಕಟ್ಟಿ ಇಟ್ಟಿರ್ತಕ್ಕಂಥದ್ದಿದೆ ಆದ್ರೆ ಪುರಾತನವಾಗಿ ಕಲಿಯುಗದಲ್ಲಿ ಅಮರನಾರಾಯಣ ಸ್ವಾಮಿ ಸ್ಥಾಪನೆ ಆಗಿರ್ತಕ್ಕಂತಹದ್ದು ಇಂದ್ರ ಸ್ಥಾಪನೆ ಮಾಡಿರ್ತಕ್ಕಂತಹ ವೃದ್ಧಾಸುರ ಎಂಬತಕ್ಕಂತಹ ರಾಕ್ಷಸನನ್ನು ಸಂಹಾರ ಮಾಡಿದ ದೇವೇಂದ್ರ ಅವನ ಪಾಪ ಪರಿಹಾರಾರ್ಥವಾಗಿ ಅಮರನಾರಾಯಣ ಸ್ವಾಮಿಯನ್ನ ಸ್ಥಾಪನೆ ಮಾಡಿರ್ತಕ್ಕಂತ ನಾವೆಲ್ಲ ಕೂಡ ತಿರುಪತಿಯಲ್ಲಿ ಬಾಲಾಜಿಯನ್ನು ನೋಡಿದ್ದೇವೆ ಬಾಲಾಜಿಯ ವಿಗ್ರಹ ಹೇಗಪ್ಪ ಅಂದ್ರೆ ವರದ ಹಸ್ತ ಕೈ ಈ ಕಡೆಗಿದೆ ಅಂದ್ರೆ ಏನಂದ್ರೆ ನಾನು ಬಂದವರಿಗೆ ವರದವನ್ನ ಕೊಡ್ತೀನಿ ಕಾಂಚಾಣವನ್ನ ಕೊಡ್ತೀನಿ ಅಂತ ಹೇಳ್ತಕ್ಕಂತಹ ಒಂದು ಮುದ್ರಿಕೆ ವರದ ಹಸ್ತ ಆದ್ರೆ ಕೈವಾರದಲ್ಲಿ ಇರ್ತಕ್ಕಂತಹ ಅಮರನಾರಾಯಣ ಸ್ವಾಮಿ ಹೇಗೆ ಅಂದ್ರೆ ಅಭಯ ಹಸ್ತ ಅಭಯ ಹಸ್ತ ಏನಪ್ಪಾ ಅಂತಂದ್ರೆ ಇಲ್ಲಿಗೆ ಬಂದು ಶರಣಾಗ್ತಕ್ಕಂತಹ ಎಲ್ಲರಿಗೂ ಕೂಡ ನಾನು ಅಭಯವನ್ನ ಕೊಟ್ಟು ಕಾಪಾಡ್ತೀನಿ ಕೇಳಿದ ವರಗಳನ್ನ ಕೊಡ್ತಕ್ಕಂತಹ ಕೈ ಇರುವ ದೇವರ ಊರು ಕೈ ವರ ಕೈವಾರ ಅಂತ ಆಗಿರ್ತಕ್ಕಂಥ ಈ ಚಿಂತಾಮಣಿ ತಾಲೂಕಿನಲ್ಲಿ ಇದ್ದು ಈ ಒಂದು ಭೂಮಿಯಲ್ಲಿ ಇದ್ದೀವಿ ನಮ್ಗೆ ಇಲ್ಲಿ ಈ ಪ್ರದೇಶದಲ್ಲಿ ನಾಲ್ಕು ಉದ್ಭವ ಮೂರ್ತಿಗಳು ಅಂದ್ರೆ ಪರಮಾತ್ಮನೇ ಬಂದು ನೆನೆಸಿರ್ತಕ್ಕಂತಹ ನಾಲ್ಕು ಉದ್ಭವ ಮೂರ್ತಿಗಳು ಎಲ್ಲೋ ಒಂದೊಂದು ಎಷ್ಟೋ ಕಿಲೋಮೀಟರ್ಗಳಿಗೆ ಒಂದೊಂದು ನೋಡೋದಿದೆ ಆದ್ರೆ ಈ ಪ್ರಾಂತ್ಯದಲ್ಲಿ ನಾಲ್ಕಿದೆ ಒಂದನೇದು ಕೈವಾರದ ಯೋಗ ನರಸಿಂಹಸ್ವಾಮಿ ಎರಡನೇದು ಆಲಂಬಗಿರಿಯ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಮೂರನೇದು ತಿರುಪಳ್ಳಿ ರಾಯಸ್ವಾಮಿ ಅದು ಸಿನ್ಸಂದ್ರದ ಆ ಬೆಟ್ಟದ ಮೇಲೆ ಇರುವಂತಹದ್ದು ನಾಲ್ಕನೇದು ಸ್ವಾಮಿ ಈ ನಾಲ್ಕು ಕೂಡ ಉದ್ಭವ ಮೂರ್ತಿಗಳನ್ನು ಒಳಗೊಂಡಿರ್ತಕ್ಕಂತಹ ಈ ಒಂದು ಕೈವಾರ ಕ್ಷೇತ್ರ ಪವಿತ್ರ ಕ್ಷೇತ್ರ ಅದನ್ನ ತಾತ್ನೂರು ಹೇಳ್ತಾ ಇದ್ದಾರೆ ಕೊಂಡ ಆ ಪ್ರತಿಲೇನಿ ಕೈ ಮುಂದ ದಿಕ್ಕು ದಿಕ್ಕುಲ ಪ್ರಜಲು ನಾಂಡ ಸಾಟಿಯೇ ಇಲ್ಲದ ಕೈವಾರದ ಬೆಟ್ಟ ದಿಕ್ಕು ದಿಕ್ಕುಗಳಿಂದ ಪ್ರಜೆಗಳು ಬನ್ನಿ ಬೇಡುಕೊಳ್ತಾ ಮೀರು ಎಕ್ಕಂಡ ಕನ್ಯ ಪೂಜೆ ಸೇಗಂಡ ಆ ಲಕ್ಷ್ಮಣ ತೀರ್ಥ ಹತ್ರ ಅಲ್ಲಿ ಕನ್ನಿಕೆಯರು ಬಂದು ಅಲ್ಲಿ ನೆಲೆಸ್ತಾ ಇದ್ರು ಅಂತ ಹೇಳಿ ಹಿಂದೆ ಪೂರ್ವಿಕರು ಹೇಳೋರು ಅಲ್ಲಿ ಬೆಟ್ಟದ ತಪ್ಪಲಲ್ಲಿ ಇದ್ದಂತಹ ಅವರು ಹೇಳೋರು ನೋಡಪ್ಪ ರಾತ್ರಿ ಆದ್ರೆ ಇಲ್ಲೆಲ್ಲ ಗೆಜ್ಜೆಯ ಶಬ್ದ ಬರ್ತಾ ಇತ್ತು ಕನ್ನಿಕೆಯರು ಬಂದು ಇಲ್ಲೆಲ್ಲ ಕೂಡ ಪೂಜೆ ಮಾಡ್ತಾ ಇದ್ರು ಅಂತಹ ಪವಿತ್ರವಾಗಿರ್ತಕ್ಕಂತಹ ಬೆಟ್ಟ ಇದು ಅಂತ ಹೇಳೋರು ಹಾಗೆ ಕನ್ಯಕಲಾ ಪೂಜ ಶ್ರೀಗಂಡ ಬಕುಡುನ್ನ ಗುಂಡು ಚೂಡಂಡ ಅನ್ನು ಬಕಾಸುರ ಇರ್ತಕ್ಕಂತಹ ಗುಂಡನ್ನ ನೋಡಿ ಬಕುಡುನ್ನ ಗುಂಡು ಚೂಡಂಡ ಪಶ್ಚಿಮ ಈ ಭೀಮಲಿಂಗೇಶ್ವರನಿ ನಿಂದ ಭಕ್ತಿ ಭಾಗ್ಯ ಮತ್ತು ಭೀಮಲಿಂಗೇಶ್ವರದ್ದು ಹೋಗಿ ಭಾವದಿಂದ ಬೇಡ್ಕೊಳ್ಳಿ ಪಶ್ಚಿಮ ದ್ವಾರದಲ್ಲಿ ಬನ್ನಿ ಅಮರನಾರಾಯಣ ಸ್ವಾಮಿಯನ್ನ ನಂಬಿಕೊಳ್ಳಿ ಅಂತ ಹೇಳಿ ಕೈವಾರದ ತಾತಯ್ಯನವರು ಕೈವಾರದ ತಾತಯ್ಯನವರ ಕುಲವೃತ್ತಿ ಬಳೆಯ ವ್ಯಾಪಾರ ಬಳೆಯ ಬಳ್ಳಾರವನ್ನು ಹೆಲಿಗೆ ಹಾಕೊಂಡು ಊರೂರಿಗೆ ಹೋಗಿ ಬಳೆಯ ವ್ಯಾಪಾರವನ್ನು ಮಾಡ್ತಾ ತಂದೆ ಕೊಂಡಪ್ಪ ತಾಯಿ ಮುದ್ದಮ್ಮ ಇವರ ಮರಣ ನಂತರ ತಾತಯ್ಯನವರು ಬಾಲ್ಯದಿಂದಲೂ ಸಹ ಎಲ್ಲಿ ಆಧ್ಯಾತ್ಮದ ಚಿಂತನೆ ಇರುತ್ತೋ ಯಾರು ಭಕ್ತಿಯಿಂದ ಭಜನೆ ಮಾಡ್ತಾ ಇರ್ತಾರೋ ಅಲ್ಲಿ ಹೋಗಿ ಕೂತ್ಕೊಳ್ತಕ್ಕಂತಹದ್ದು ಯಾರು ತಂದೆಯ ಜೊತೆ ಹೋಗಿ ದೇವಾಲಯದಲ್ಲಿ ಹೂವನ್ನು ಹಣ್ಣನ್ನು ಕಾಯನ್ನು ಕೃಷಿಯನ್ನು ತೆಗೆದುಕೊಂಡು ಹೋಗಿ ಸಮರ್ಪಣೆ ಮಾಡ್ತಕ್ಕಂತಹದ್ದು ಅದೇ ರೀತಿಯಾಗಿ ಎಲ್ಲಿ ಭಜನೆಗಳು ನಡೀತಾ ಇದ್ರೆ ಅಲ್ಲೆಲ್ಲ ಹೋಗಿ ಭಜನೆ ಮಾಡ್ತಕ್ಕಂತಹದ್ದು ಧ್ಯಾನಾಸಕ್ತರಾಗ್ತಕ್ಕಂತಹದ್ದು ಇದು ಬಾಲ್ಯದಲ್ಲಿ ಬಂದಂತಹ ಒಂದು ಪರಿಪಾಠ ಈ ತಾತಯ್ಯನವರು ಅವರ ತಂದೆ ತಾಯಿಗಳ ನಿಧನದ ನಂತರ ಆ ಬಳೆಯ ಮಲ್ಲಾರ ಅವರ ಹೆಗಲಿಗೆ ಬೀಳುತ್ತೆ ಆ ಹೆಗಲಿಗೆ ಬಿದ್ದಾಗ ಊರೂರಿಗೆ ಊರಿಗೆ ಹೋಗ್ತಕ್ಕಂತಹದ್ದು ಬಳೆಯನ್ನು ತೊಡಸ್ತಕ್ಕಂತಹದ್ದು ಇಂದಿನ ಕಾಲದಲ್ಲಿ ಬಳೆಗಾರ ಊರಿಗೆ ಬಂದಿದ್ದಾನೆ ಅಂದ್ರೆ ಅದೊಂದು ರೀತಿಯ ಸಂಭ್ರಮ ಹಬ್ಬ ಆ ಒಂದು ದೇವಾಲಯದ ಮುಂದೆಯೋ ಅರಳಿ ಕಟ್ಟೆಯ ಕೆಳಗಡೆನೋ ಸಾರಿಸಿ ಗುಡಿಸಿ ರಂಗೋಲಿ ಇಟ್ಟು ಬಳೆಗಾರನನ್ನು ಬರಮಾಡಿಕೊಂಡು ಬಳೆಯನ್ನು ತೊಡಸ್ಕೊಳ್ತಕ್ಕಂತಹದ್ದು ಅದೊಂದು ಹಬ್ಬದ ರೀತಿ ಸಂಭ್ರಮವಾಗಿ ಸಂಭ್ರಮಿಸ್ತಾ ಇದ್ರು ಅಂತ ಹೋಗ್ಬಿಟ್ಟು ಬರ್ತಾ ಇದ್ರೆ ಮನೆಯಲ್ಲಿ ಸಂಸಾರ ನಡೆಯಲ್ಲ ಅದಕ್ಕೆ ಹೆಂಡತಿ ಹೇಳ್ತಾಳೆ ನೋಡಿ ನಿಮಗೆ ಇಲ್ಲೆಲ್ಲ ಪ್ರಾಂತ್ಯದಲ್ಲಿ ಪರಿಚಯಸ್ಥರೇ ಇದ್ದಾರೆ ಎಲ್ಲ ಪರಿಚಯಸ್ಥರೇ ಇರುವಾಗ ದುಡ್ಡು ಯಾರು ಕೊಡೋದಿಲ್ಲ ನೀವು ದೂರದ ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿ ನೀವು ಬಳೆಯ ವ್ಯಾಪಾರವನ್ನು ಮಾಡಿಕೊಂಡು ಬನ್ನಿ ಆ ಮಾಡಿಕೊಂಡು ಬಂದಾಗ ನಿಮಗೆ ಏನೋ ಒಂದಷ್ಟು ಕಾಸು ಕೊಡ್ತಾರೆ ಅದರಿಂದ ನಮ್ಮ ಸಂಸಾರ ಜೀವನವನ್ನು ನಡೆಸ್ಬೋದು ಅಂತ ಹೇಳಿ ಹೆಂಡತಿಯ ಸಲಹೆಯ ಮೇರೆಗೆ ತಾತಯ್ಯನವರು ಏನು ಮಾಡ್ತಾರೆ ಈಗಿನ ಇದೆಲ್ಲ ಕೂಡ ತೆಲುಗಿನ ಗಡಿ ಭಾಗದಲ್ಲಿ ಇದ್ದಂತಹ ಚಿತ್ತೂರು ಪ್ರಾಂತ್ಯಕ್ಕೆ ಹೋಗ್ತಾರೆ ಆ ಚಿತ್ತೂರು ಪ್ರಾಂತ್ಯಕ್ಕೆ ಹೋಗಿ ಅಲ್ಲಿ ಬಳೆಯ ವ್ಯಾಪಾರವನ್ನು ಮಾಡಿಕೊಂಡು ಮಹಾಲಕ್ಷ್ಮಿಯರನ್ನ ನೋಡ್ತಾ ಇದ್ರು ಮುತ್ತೈದೆಯರಲ್ಲಿ ಮಹಾಲಕ್ಷ್ಮಿಯ ಸ್ವರೂಪವನ್ನು ಕಂಡು ಅವರು ಬಳೆಯನ್ನು ತೊಡಸಿ ಹಿಂತಿರುಗಿ ಕೈವಾರಕ್ಕೆ ಬರ್ತಾ ಇದ್ದಾರೆ ಕಾರ್ ಕತ್ತಲು ಕಾರ್ ಮೋಡ ಕತ್ತಲಾಗಿದೆ ಇನ್ನು ಮಳೆ ಬರತಕ್ಕಂತಹ ಸೂಚನೆ ಇದೆ ಇನ್ನು ಬರಲಿಕ್ಕೆ ಸಾಧ್ಯ ಇಲ್ಲ ಆ ಸಮಯದಲ್ಲಿ ಅಲ್ಲಿಯೇ ಇದ್ದಂತಹ ಮೊಗಿಳಿ ವೆಂಕಟಗಿರಿ ಕಣಿವೆ ಈಗಲೂ ಕೂಡ ಇದೆ ಆ ಮುಳುಬಾಗಲು ಆ ಚಿತ್ತೂರು ಪ್ರಾಂತ್ಯದಲ್ಲಿ ಬರ್ತಕ್ಕಂತಹ ಮೊಗಳಿ ವೆಂಕಟಗಿರಿ ಕಣಿವೆಯಲ್ಲಿ ಒಳಗಡೆಗೆ ಹೋಗ್ತಾರೆ ಅಲ್ಲಿ ನೋಡ್ತಾರೆ ಇಲ್ಲಿ ದಿವಣಪ್ಪ ಇವತ್ತು ಬೆಳಿಗ್ಗೆ ಸೂರ್ಯೋದಯ ಆದಮೇಲೆ ಹೋಗೋಣ ಅಂತ ಹೇಳಿ ಹೋದಾಗ ಅಲ್ಲಿ ಒಬ್ಬ ದಿವ್ಯ ಪುರುಷನ ಒಂದು ದರ್ಶನವಾಗುತ್ತೆ ಅವರೇ ಪರದೇಶ ಸ್ವಾಮಿಗಳು ಆ ಪರದೇಶ ಸ್ವಾಮಿಗಳು ನಾರಾಯಣಪ್ಪ ಸ್ವಾಮಿಯ ಕೃಪೆಯಿಂದ ಹುಟ್ಟಿದಂತಹ ತಾತಯ್ಯನವರ ಮೂಲ ಹೆಸರು ನಾರಾಯಣಪ್ಪ ಆ ನಾರಾಯಣಪ್ಪ ಬಾಪ್ಪ ನಾನು ನಿನಗೋಸ್ಕರ ಕಾಯ್ತಾ ಇದ್ದೆ ನಿನ್ನಲ್ಲಿ ಅದ್ಭುತವಾಗಿರ್ತಕ್ಕಂತಹ ಜಗತ್ತಿಗೆ ಹಂಚತಕ್ಕಂತಹ ಅಲೌಕಿಕವಾದಂತಹ ಜ್ಞಾನ ಇದೆಯಪ್ಪ ನೀನು ಸಾಮಾನ್ಯನಲ್ಲ ಅಂತೆಲ್ಲ ಹೇಳಿದಾಗ ಸ್ವಾಮಿ ನಾನು ಪಾಮರಾಗಿದ್ದೇನೆ ನನಗೇನು ಗೊತ್ತಿಲ್ಲ ನಿಮ್ಮ ಕೃಪೆ ಅಂತ ಹೇಳಿ ಅವರ ಪಾದದಲ್ಲಿ ನಮಸ್ಕಾರ ಮಾಡಿದಾಗ ಅವರು ಒಂದು ಬೆಣಚು ಕಲ್ಲನ್ನು ಕೊಡ್ತಾರೆ ನೋಡಪ್ಪ ನೀನು ಜಗತ್ತಿಗೆ ಮಾರ್ಗದರ್ಶಕನಾಗ್ತೀಯಾ ಈ ಬೆಣಚು ಕಲ್ಲನ್ನು ಇಟ್ಟುಕೊ ಯಾವತ್ತಾದ್ರೆ ಈ ಬೆಣಚು ಕಲ್ಲು ಬಾಯಲ್ಲಿ ಹಾಕಿಕೊಂಡ್ರೆ ಕಲ್ಲು ಸಕ್ಕರೆಯಾಗಿ ಪರಿವರ್ತನೆಯಾಗುತ್ತೋ ಆಗ ನಿನಗೆ ಸಿದ್ಧಿ ಆಯಿತು ಅಂತ ತಿಳ್ಕೋ ಅಂತ ಹೇಳ್ತಾರೆ ಆಗ ಅದೇ ರೀತಿಯಾಗಿ ತಾತೈನವರು ಅದೇ ಚಿಂತನೆಯಲ್ಲಿ ಕೈವಾರಕ್ಕೆ ನಡ್ಕೊಂಡು ಬರ್ತಾ ಇದ್ದಾರೆ ಈ ಪ್ರದೇಶ ಸ್ವಾಮಿಗಳ ಬಗ್ಗೆನೇ ತಾತಯ್ಯನವರು ಒಂದು ಕೀರ್ತನೆಯನ್ನು ಮಾಡಿದ್ದು ಪಟುಗ ನಮ್ಮ ಅನುದಿನ ಮುಲೂ ಆ ಕ್ಷಣ ಓ ತೊಲಗಿಂಚುನೇ ಸ್ವಾಮುಲ ಸದೇಶ ಸ್ವಾ ರವಿಂದಟುಗ ನೆದ ನಮ್ಮ ಬೇ ಅಜ್ಞಾನ ಮುಲು ಆ ಕ್ಷಣಮೇ ತೊಲಗಿಂಚುನೆ ಎಷ್ಟೋ ದಿನಗಳಿಂದ ಇದ್ದಂತಹ ಅಜ್ಞಾನದ ಅಂಧಕಾರ ಕತ್ತಲು ಆ ಒಂದು ಅಜ್ಞಾನ ನಮಗೆ ಈ ಒಂದು ಗುರುಗಳ ಪಾದ ಸ್ಪರ್ಶದಿಂದ ದೂರವಾಗಿ ಹೋಯಿತು ಅಂತ ಸಾಧು ದರ್ಶನಂ ಪುಣ್ಯ ಸ್ಪರ್ಶನಂ ಪಾಪನಾಶನ ಸಂಭಾಷಣಂ ಕೋಟಿ ತೀರ್ಥಂ ವಂದನಂ ಮುಕ್ತಿ ಸಾಧಕಂ ಅಂತ ಹೇಳ್ತಾರೆ ಯಾರು ಸಾಧು ಸ್ವರೂಪರಿದ್ದಾರೋ ಅವರಿಗೆ ನಮಸ್ಕರಿಸತಕ್ಕಂತಹದ್ದು ಒಂದು ಕೋಟಿ ದೇವಸ್ಥಾನಗಳಿಗೆ ಹೋಗಿ ತೀರ್ಥ ಪ್ರಸಾದಗಳನ್ನ ತೆಗೆದುಕೊಂಡು ಬಂದಂತಹ ಫಲ ಸಿಗುತ್ತೆ ಅಂತ ಹೇಳ್ತಾರೆ ಆ ರೀತಿಯಾಗಿ ಆ ಗುರುಗಳ ಪಾದದಲ್ಲಿ ನಾನು ಶರಣಾಗತಿಯಾದೆ ಆ ಶರಣಾಗತಿಯಾದ ತಕ್ಷಣವೇ ನನ್ನಲ್ಲಿ ಇದ್ದಂತಹ ಅಜ್ಞಾನ ಎಲ್ಲ ದೂರವಾಗಿ ಹೋಯಿತು ಅಂತ ಕೈವಾರದಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ನಡ್ಕೊಂಡು ಬಂದ್ರು ನಡ್ಕೊಂಡು ಬಂದು ಚಿಂತಾಕ್ರಾಂತರಾಗಿ ಕುಳಿತಿದ್ದಾರೆ ಗೋಪಾಲಕನ ರೂಪದಲ್ಲಿ ಬಂದಂತಹ ಪರಮಾತ್ಮ ಹೇಳ್ತಾನೆ ಅಪ್ಪ ಏನಯ್ಯಾ ನಿನ್ ಚಿಂತೆ ಇಲ್ಲಿ ಕೂತಿದ್ಯಾ ಅಂತ ಹೇಳಿದಾಗ ನನಗೆ ಹೆಂಡತಿ ವಿರುದ್ಧವಾಗುವುದು ನನಗೆ ಒಟ್ಟೆ ಹಶುವು ಇನ್ನು ಊಟಕ್ಕೆ ನಾನೇನು ಮಾಡ್ಲಿ ಎಲ್ಲಿಗೆ ಹೋಗ್ಲಿ ಇದೇ ನನಗೆ ಚಿಂತೆ ಆಗಿದೆ ಅಂತ ಹೇಳಿದಾಗ ಆಗ ಪರಮಾತ್ಮ ಗೋಪಾಲಕನ ರೂಪದಲ್ಲಿ ಬಂದಂತಹ ಪರಮಾತ್ಮ ಹೇಳ್ತಾನೆ ನೀಲೋನ ಈಶ್ವರು ನಿಂಡಿಯುನ್ನಾಡು ನೀಲೋನ ಈಶ್ವರು ನಿಂಡಿಯು ನಾಡು ನೀನು ತಿಳಿಸಿತೇ ನೀವೇ ಈಶ್ವರುಡು ನಿನ್ನೊಳಗೆ ಈಶ್ವರ ತುಂಬಿ ಇದ್ದಾನೆ ನಿನ್ನ ನೀನು ಅರಿತರೆ ನೀನೇ ಈಶ್ವರ ಎಂಬತ್ತಂತಹ ಮಾತನ್ನ ಆ ಗೋಪಾಲಕನ ರೂಪದಲ್ಲಿ ಬಂದಿದ್ದಂತಹ ಪರಮಾತ್ಮ ಹೇಳಿ ಅದೃಶ್ಯನ ಹಾಗೆ ಹೇಳಿದ ತಕ್ಷಣವೇ ಅವರಿಗೆ ಜ್ಞಾನೋದಯವಾಗುತ್ತೆ ನಾನು ಇಲ್ಲಿಯೇ ಕಟ್ ಕೂತು ಕಠಿಣವಾದ ತಪಸ್ಸನ್ನು ಮಾಡಬೇಕು ಅಂತ ಹೇಳಿ ಆ ಒಂದು ಯೋಗ ಸ್ವಾಮಿ ಉದ್ಭವ ಯೋಗ ಸ್ವಾಮಿ ಗುಹೆಯ ಒಳಗಡೆ ಕುಳಿತು ತಪಸ್ಸನ್ನು ಮಾಡುತ್ತಾರೆ ಕಠಿಣವಾದ ತಪಸ್ಸನ್ನು ಮಾಡಿದ ಮೇಲೆ ಅವರಿಗೆ ಜ್ಞಾನ ಸಿದ್ಧಿ ಆಗುತ್ತೆ ಅವರ ಜೀವನ ಚರಿತ್ರೆಯಲ್ಲಿ ಬರುತ್ತೆ ಅವರು ಅವರೊಂದು ಜ್ಞಾನಾಸಕ್ತರಾಗಿ ಕುಳಿತಿದ್ದಂತಹ ಸಮಯದಲ್ಲಿ ಅವರಿಗೆ ಹುಲಿ ಮತ್ತೆ ಕಾಳಿಂಗ ಸರ್ಪ ಅವರಿಗೆ ಕಾವಲಿತ್ತು ಅಂತ ಆ ರೀತಿಯಾದಂತಹ ಕಠಿಣ ತಪಸ್ಸನ್ನ ಮಾಡಿ ಸಿದ್ಧಿಯನ್ನ ಪಡೆದಂತಹ ತಾತ ಏನೋ ಗುಗೆಯಿಂದ ಈಚೆಗೆ ಬಂದು ಕಲ್ಲುಗಳನ್ನು ಎತ್ತಿ ದನ ಮಯಿಸ್ತಕ್ಕಂತಹ ಕುರಿ ಕಾಯ್ತಕ್ಕಂತಹ ಹುಡುಗರಿಗೆ ಕೊಟ್ಟರೆ ಆ ಕಲ್ಲುಗಳೆಲ್ಲ ಕಲ್ಲು ಸಕ್ಕರೆಯಾಗಿ ಪರಿವರ್ತನೆ ಆಯಿತು ಅವರಿಗೆಲ್ಲ ಆಶ್ಚರ್ಯ ಆಯಿತು ಅವ್ರು ಬಂದು ಕೈವಾರದಲ್ಲಿ ಇದ್ದಂತಹ ಗ್ರಾಮಸ್ಥರಿಗೆ ಹೇಳ್ತಾರೆ ಅಪ್ಪ ಅಲ್ಲಿ ಒಬ್ಬ ತಾತ ಇದ್ದಾನೆ ಆ ಕಲ್ಲು ಕೊಟ್ಟರೆ ಕಲ್ಲು ಸಕ್ಕರೆ ಆಗ್ತಾ ಇದೆ ಅಂತ ಹೇಳಿದಾಗ ಅವರು ಊರವರೆಲ್ಲ ಕರ್ಕೊಂಡು ಬಂದು ಆ ತಾತೈನವರನ್ನು ಕರ್ಕೊಂಡು ಬಂದು ಈಗ ಏನು ಮಠ ಕಟ್ಟಿದೆಯೋ ಅದೇ ಜಾಗದಲ್ಲಿ ಒಂದು ಪರ್ಣ ಕುಟೀರವನ್ನ ಕಟ್ಟಿ ಅಪ್ಪ ನೀನು ಇಲ್ಲಿರಪ್ಪ ನಮ್ಗೇನೋ ಒಂದಷ್ಟು ಜ್ಞಾನದ ಬೋಧನೆಯನ್ನು ಮಾಡು ಅಂತ ಹೇಳಿ ಅವರನ್ನ ಅಲ್ಲೇ ಇಡ್ತಾರೆ ಚಚ್ಚಿ ಚಾವನಿ ಗುರುಡು ಸರ್ವಜ್ಞುಡ ಗನುಡು ಯಾರಿಗೆ ಹುಟ್ಟು ಸಾವುಗಳನ್ನು ಗೆದ್ದಿರ್ತಾನೋ ಅವನು ಸರ್ವಜ್ಞನಪ್ಪ ಅಂತ ತಾತಯ್ಯನವರ ಎಲ್ಲ ಕೀರ್ತನೆಗಳಲ್ಲಿ ಕೃತಿಗಳಲ್ಲಿ ಶತಕಗಳಲ್ಲಿ ಈ ಮಾತನ್ನು ಹೇಳಿದ್ದಾರೆ ಕೊದವಲನ್ನಿ ತೀರೆ ಮಾಕು ಇದೇ ಖಡ ಜನ್ಮಮು ಅಂತ ಕೊದವಲು ಅಂದ್ರೆ ಆಸೆಗಳು ಆಸೆಗಳೆಲ್ಲ ತೀರಿರ್ತಕ್ಕಂತಹ ನನಗಿದೆ ಜನ್ಮ ಇನ್ನು ಮತ್ತೆ ನಾನು ಹುಟ್ಟೋದಿಲ್ಲ ಪುಡಮಿಲೋನ ಪುಟ್ಟಮು ಸದ್ಗುರು ನಿಲೋನ ಐಕ್ಯಮು ಕೊದವಲನ್ನಿ ತೀರೆ ಮಾಪು ಇದೇ ಕಡ ಜನ್ಮ ಇನ್ನು ನಾನು ಭೂಮಿಯಲ್ಲಿ ಹುಟ್ಟತಕ್ಕಂತಹವನಲ್ಲ ನಾನು ಪರಮಾತ್ಮನಲ್ಲಿ ಐಕ್ಯವಾಗಿರ್ತಕ್ಕಂತಹವನು ಅಂತ ಹೇಳಿ ಕೈವಾರದ ತಾತಯ್ಯನವರು ಅವರ ಕೀರ್ತನೆ ಶತಕಗಳೆಲ್ಲದರಲ್ಲಿಯೂ ಕೂಡ ಹೇಳ್ಕೊಂಡು ಬಂದ ಇಂತಹ ಸದ್ಗುರು ತಾತಯ್ಯನವರು ಅಮರನಾರಾಯಣ ವೇದಾಂತ ಸಾರಾವಳಿ ಕೀರ್ತನೆಗಳು ಅಂತ ಹೇಳಿ ಕೀರ್ತನೆಗಳನ್ನು ಬರೆದಿದ್ದಾರೆ ನೂರ ಅರವತ್ತೆಂಟು ಕೀರ್ತನೆಗಳಿದೆ ಅದರಲ್ಲಿ ಹದಿನೆಂಟು ಕೀರ್ತನೆಗಳು ಕನ್ನಡದಲ್ಲಿದೆ ಇನ್ನು ಮಿಕ್ಕಿದ್ದೆಲ್ಲ ಕೂಡ ತೆಲುಗಿನಲ್ಲಿದೆ ಅವರು ಕೂಡ ನಮ್ಮ ತಾಸಯ್ಯನವರು ಕನ್ನಡದ ಸ್ಮರಣೆ ಕೈವರದ ವಾಸ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ ಯಾಕೆಂತಂದರೆ ಮಾತೃಭೂಮಿ ನಾವು ಏನು ಜನಿಸಿರ್ತಿವ ಭೂಮಿ ಅದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಆ ಕಾರಣದಿಂದ ಕನ್ನಡದ ಸ್ಮರಣೆಯನ್ನು ಮಾಡಿ ಹದಿನೆಂಟು ಕೀರ್ತನೆಗಳನ್ನು ಬರೆದಿದ್ದಾರೆ ಒಂದು ಕೀರ್ತನೆಯನ್ನು ಕನ್ನಡ ತೆಲುಗು ಎರಡನ್ನೂ ಬಳಸಿ ಬರೆದಿರ್ತಕ್ಕಂತಹ ಕೀರ್ತನೆ ಇದೆ ನಿನ್ನ ನಂಬಿದನು ನಾನು ಸದ್ಗುರು ರಾಯ ನಿನ್ನ ನಂಬಿದನು ನಾನು ಅಂತಕ್ಕಂತಹ ಕೀರ್ತನೆಯಲ್ಲಿ ಕನ್ನಡ ತೆಲುಗು ಎರಡನ್ನ ಬಳಸಿ ದ್ವಿಭಾಷಾ ಕವಿಯಾಗಿ ವರ ಕವಿಯಾಗಿ ತಾತನವರು ರೂಪುಗೊಂಡರು ಹದಿನಾಲ್ಕರಲ್ಲಿ ಕಾಲಜ್ಞಾನವನ್ನು ಬರೆದರು ಅಂದ್ರೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಪ್ರಥಮ ಪ್ರಪಂಚ ಮಹಾಯುದ್ಧ ಪ್ರಾರಂಭವಾಯಿತು ಅಲ್ಲಿಂದ ನನ್ನ ಕಾಲಜ್ಞಾನ ಪ್ರಾರಂಭವಾಗುತ್ತೆ ಅಂತ ಹೇಳಿ ತಾತಯ್ಯನವ್ರು ಹೇಳಿದ್ದಾರೆ ಅದರಲ್ಲಿ ಎಷ್ಟೋ ಹೇಳಿದ್ದಾರೆ ರಾಜರುಗಳು ಯಾರೂ ಇರೋದಿಲ್ಲ ಮುಂದೆ ಪ್ರಜಾಪ್ರಭುತ್ವ ಬರುತ್ತೆ ಎಲ್ಲ ಲಂಚ ಉಳಿತನ ಜಾಸ್ತಿ ಆಗುತ್ತೆ ಪ್ರಜಾಪ್ರಭುತ್ವ ಅದು ಯಾರಿಗೂ ಕೂಡ ಸರಿಯಾಗಿ ಸಿಕ್ಕೋದಿಲ್ಲ ಇದನ್ನ ಇದನ್ನೆಲ್ಲ ಹೇಳ್ಕೊಂಡು ಬಂದಿದ್ದಾರೆ ಅವರ ಕಾಲಜ್ಞಾನ ಆದರೆ ನಾವು ಅದೆಲ್ಲಕ್ಕಿಂತ ಮುಖ್ಯವಾಗಿ ತಾತಯ್ಯನವರು ಒಂದು ಮಾನವತವಾಗಿ ತಾತಯ್ಯನವರು ಎಲ್ಲರೂ ಕೂಡ ಸಮಾನರು ಅಂತಂದು ಸಕಲ ಜೀವವನ್ನು ಸಾಕ್ಷಿಗ ಉಂಡಾವು ಅಂತಾರೆ ಯಾರಲ್ಲಿ ಕೂಡ ಭೇದ ಮಾಡಬೇಡಪ್ಪ ಎಲ್ಲರಲ್ಲಿಯೂ ಸಾಕ್ಷಿಯಾಗಿರ್ತಕ್ಕಂತಹ ಜೀವಾತ್ಮ ಒಬ್ಬನೇ ಇದ್ದಾರೆ ಎಕ್ಕ ಚೂಚಿನ ಒಕ್ಕಡೆ ದೈವನು ಚಕ್ಕನಿ ನಾಸ್ವಾಮಿ ಚಿಕ್ಕುವವು ಜನುಲಕು ಅಂತಾರೆ ಎಲ್ಲಿ ನೋಡಿದ್ರು ಒಂದೇ ದೈವ ಗಣಪ ಇದು ಬೇರೆ ಬೇರೆ ಇರ್ತಕ್ಕಂತಹದ್ದಲ್ಲ ಆ ಚೈತನ್ಯ ಸ್ವರೂಪ ಒಂದೇ ಇರ್ತಕ್ಕಂತಹ ಇರ್ತಕ್ಕಂತಹ ಬೋಧನೆಗಳನ್ನ ಅವರ ಕೀರ್ತನೆಗಳು ಶತಕಗಳು ಎಲ್ಲದರಲ್ಲಿಯೂ ಕೂಡ ಸವಿಸ್ತಾರವಾಗಿ ಗೆಲ್ತ ಬಂದಿದ್ದಾರೆ ಮಾದಂಪು ಒಬ್ಬ ಎಲ್ಲ ಸಂತರು ಹೇಳಿರ್ತಕ್ಕಂತಹದ್ದು ಒಂದೇ ಮಾತುಗಳು ಬೇರೆ ಬೇರೆ ಇರಬಹುದು ಆದ್ರೆ ಮಾರ್ಗ ಒಂದೇ ಇದೆ ಕಣಪ್ಪ ಎಲ್ಲರೂ ಹೇಳಿರ್ತಕ್ಕಂತಹದ್ದು ಒಂದೇ ಮಾರ್ಗ ಆ ಮಾರ್ಗವನ್ನ ನಾವು ಆಯ್ಕೆ ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು ಆ ಮಾರ್ಗವನ್ನ ನಾವು ನೋಡಕ್ಕಾಗದಿರ ಇಷ್ಟೆಲ್ಲ ತೊಂದರೆಗಳು ನಮ್ಮಲ್ಲಿ ಆಗ್ತಾ ಇದೆ ಅಂತ ಹೇಳ್ತಾರೆ ನಿಲುವಕ ಯೋಗಿಗಳು ಯಾರು ಸತ್ಯವನ್ನ ಕಂಡುಕೊಂಡಿದ್ದಾರೋ ಅವರ ಜೊತೆ ನಿಲ್ತಾ ಇಲ್ಲ ಅವ್ರ ಮಾತು ಕೇಳ್ತಾ ಇಲ್ಲ ಅವರು ಹೇಳಿರೋದನ್ನ ಅನುಸರಿಸ್ತಾ ಇಲ್ಲ ಅದಕ್ಕೆ ನಿಮಗೆ ಕಷ್ಟ ಬಂತಯ್ಯ ಯೋಗಿ ವರ್ಲ ವದ್ದ ಯೋಗ್ಯಮಯಿನ ಯೋಗ್ಯಮಯನ ಕಥಲು ಯೋಗ್ಯವಾಗಿರ್ತಕ್ಕಂತಹ ನಿನ್ನ ಜೀವನಕ್ಕೆ ಏನಾದರೂ ಮಾರ್ಗದರ್ಶನ ಕೊಡ್ತಕ್ಕಂತಹ ಕಥೆಗಳನ್ನು ಕೇಳಯ್ಯ ಬೋಧ ಗುರುನಿ ಪ್ರಾಪು ಬೋಧನೆ ಮಾಡ್ತಕ್ಕಂತಹ ಗುರುಗಳ ಬಳಿಗೆ ನೀನು ಹೋಗ್ತಾ ಇಲ್ಲ ಗುರು ಅಂದ್ರೆ ಏನು ಅಂತ ಹೇಳ್ತಾರೆ ಕಡತೇರ್ಚೆ ಗುರುಡು ಒಕ್ಕ ಕಾಸು ಅಡಗಡುರ ಅಂದ್ರು ಯಾರು ನಿನ್ನನ್ನು ಗುರಿ ಸೇರಿಸ್ತಾನ ಆ ಗುರು ಒಂದೇ ಒಂದು ಕಾಸು ಕೂಡ ನಿನ್ನ ಹತ್ರ ಪಡ್ಕೊಳ್ಳೋದಿಯಾ ಅಂತ ಅವ್ರನ್ನ ಗುರು ಅಂತ ನಂಬು ಬೋಧ ಗುರುನಿ ಪ್ರಾಪು ಚೋರಕ ತಾತನವ್ರು ಹೇಳಿದ್ದಾರೆ ಬೋಧ ಗುರು ಬಾದ ಗುರು ಅಂತ ಯಾರು ಬೋಧನೆಯನ್ನ ಮಾಡಿ ಉಪದೇಶವನ್ನು ಕೊಟ್ಟು ನಿನಗೆ ಆ ಒಂದು ಜ್ಞಾನದ ಬೆಳಕನ್ನು ಕೊಡ್ತಾನ ಅಂತ ನಂಬಯ್ಯ ಕಷ್ಟ ಕೊಡ್ತಕ್ಕಂತಹ ಗುರುಗಳನ್ನು ನಂಬೇಡ ಅಂತ ಕೂಡ ಹೇಳಿದ ಅಂದರೆ ಸಂತರ ಮಾತು ಏನಂದ್ರೆ ಯಾರು ಸರಳವಾಗಿ ಸರಳ ಜೀವನದ ಕಡೆಗೆ ಹೋಗ್ತಾರೋ ಅವರಿಗೆ ಸರಳವಾಗಿರ್ತಕ್ಕಂತಹ ಬದುಕಿನ ಸಾಲ ಸಿಗುತ್ತೆ ಬರೀ ಕಷ್ಟಗಳಲ್ಲೇ ಇದ್ದೋಗ್ಬಿಟ್ರೆ ಅವನಿಗೆ ಸತ್ಯ ಕಂಡುಕೊಳ್ಳೋದು ಯಾವಾಗ ಅದಕ್ಕೋಸ್ಕರವಾಗಿ ತಾತೈನವ್ರು ಹೇಳಿದ್ರು ದನವು ಎವ್ವರಿ ಸೊಮ್ಮು ದಾಚಿ ಬೆಟ್ಟ ದೇವುಡೆವ್ವರಿ ಸೊಮ್ಮು ದನ ನಿಂಡಿ ಗುಂಡುರ ಅಂತಕ್ಕಂತಹ ಮಾತನ್ನು ಹೇಳಿ ತಾತೈನೋರು ಹಲವಾರು ಜೀವನದ ಸತ್ಯಗಳನ್ನು ಕೊಟ್ಟಿದ್ದಾರೆ ಜ್ಯೇಷ್ಠ ಶುದ್ಧ ತನಿಗೆ ಸಾವಿರದ ಎಂಟುನೂರ ಮೂವತ್ತ ಆರರಲ್ಲಿ ಎಲ್ಲ ಭಕ್ತರನ್ನ ಕರೆಸಿ ಭಜನೆ ಮಾಡ್ತಾ ನಾಮಸ್ಮರಣೆ ಮಾಡ್ತಾ ಆ ಪರಮಾತ್ಮನಲ್ಲಿ ಐಕ್ಯವಾಗಿರ್ತಕ್ಕಂತಹ ಜೇಷ್ಠ ಶುದ್ಧ ಸಾವಿರದ ಎಂಟುನೂರ ಮೂವತ್ತಾರು ತಾತಯ್ಯನವರು ಆ ಒಂದು ಪರಮಾತ್ಮನಲ್ಲಿ ಐಕ್ಯವಾಗಿರ್ತಕ್ಕಂತಹ ಚೈತನ್ಯ ಸ್ವರೂಪಿಗಳು ಅವರ ಒಂದು ಜೀವನದ ಘಟ್ಟಗಳನ್ನ ಆ ಸದ್ಗುರುಗಳನ್ನ ಇವತ್ತಿನ ದಿನ ತಾತಯ್ಯನವರ ರಥೋತ್ಸವ ಆ ರಥೋತ್ಸವದ ದಿನ ಇದು ನಾವು ಎಲ್ಲಿ ಕೂಡ ಗುರು ಮತ್ತು ಶಿಷ್ಯರ ರಥೋತ್ಸವಗಳಾಗತಕ್ಕಂತಹದ್ದು ತುಂಬಾ ವಿರಳ ಗುರುಗಳದ್ದು ನೆನ್ನೆ ತಾತಯ್ಯನವರು ಗುರುವನ್ನ ಸ್ವೀಕಾರ ಮಾಡಿರುವುದು ಅಮರನಾರಾಯಣ ಸ್ವಾಮಿಯ ರಥೋತ್ಸವ ನಿನ್ನೆ ಪಾಲ್ಗುಣ ಮಾಸದ ಹುಣ್ಣಿಮೆ ಅವತ್ತೇ ತಾತಯ್ಯನವರು ಜನಿಸಿರ್ತಕ್ಕಂತಹದ್ದು ಅದರ ಮಾರನೇ ದಿನ ಅವರ ಶಿಷ್ಯರಾಗಿರ್ತಕ್ಕಂತಹ ತಾತಯ್ಯನವರದ ರಥೋತ್ಸವ ಇವತ್ತು ಇಂತಹ ಒಂದು ಶುಭ ದಿನದಲ್ಲಿ ಆ ಸದ್ಗುರುಗಳ ಸ್ಮರಣೆಯನ್ನ ಮಾಡಲಿಕ್ಕೆ ಅವಕಾಶ ಮಾಡಿರ್ಕೊಟ್ಟಿರ್ತಕ್ಕಂತಹ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೆ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಆ ಒಂದು ಆ ಸಾಹಿತ್ಯ ಆಸಕ್ತನಿಗೆ ನನ್ನ ಕೃತಜ್ಞ ಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತಾ